ಕಪ್ಪು ದಾರವನ್ನು ಶರೀರದ ಯಾವ ಭಾಗಕ್ಕೆ ಕಟ್ಟಿಕೊಳ್ಳಬೇಕು? ನಮ್ಮ ಹಿಂದೂ ಆಚಾರದ ನಂಬಿಕೆಗಳ ಪ್ರಕಾರ ಕೆಲವು ಜನರು ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಲು ಇಷ್ಟಪಡುವುದಿಲ್ಲ. ಹಾಗೆ ಕಪ್ಪು ಬಣ್ಣದ ಬಟ್ಟೆ ಧರಿಸಿದರೆ ಕೆಟ್ಟದ್ದು ಆಗುತ್ತದೆ ಎಂದು ಭಾವಿಸುತ್ತಾರೆ. ಆದರೆ ತುಂಬ ಜನರು ಕಪ್ಪು ದಾರವನ್ನು ಕೊರಳಿನಲ್ಲಿ, ಕಾಲಿಗೆ, ಸೊಂಟಕ್ಕೆ ಕಟ್ಟಿಕೊಂಡು ಇರುತ್ತಾರೆ. ಈ ರೀತಿ ಕಟ್ಟಿಕೊಳ್ಳುವುದರಿಂದ ಎಷ್ಟೋ ರೀತಿಯ ಪ್ರಯೋಜನಗಳು ಇದೆ ಎಂದು ಜ್ಯೋತಿಷ್ಯರು ಹೇಳುತ್ತಾರೆ. ಈ ರೀತಿ ಕಪ್ಪು ದಾರವನ್ನು ಕಟ್ಟಿಕೊಳ್ಳುವುದು ಅನ್ನುವುದು ನಮ್ಮ ಪೂರ್ವಿಕರ ಕಾಲದಿಂದ ಬಂದ ಒಂದು ಸಂಪ್ರದಾಯವಾಗಿದೆ. ಆದರೆ ಈ ಕಪ್ಪು ದಾರವನ್ನು ನಿಮ್ಮ ಅಂದಕ್ಕಾಗಿ ಕಟ್ಟಿಕೊಳ್ಳಬಾರದು. ಈ ರೀತಿ ಕಪ್ಪು ದಾರವನ್ನು ಕಟ್ಟಿಕೊಳ್ಳುವುದರಿಂದ ಸಿಗುವ ಪ್ರಯೋಜನಗಳು ಏನು ಎಂದು ಈಗ ತಿಳಿಯೋಣ. ಮತ್ತು ಶರೀರದ ಯಾವ ಭಾಗದಲ್ಲಿ ಕಪ್ಪು ದಾರವನ್ನು ಕಟ್ಟಿಕೊಂಡರೆ ಒಳ್ಳೆಯದು, ಎಲ್ಲಿ ಕಟ್ಟಿಕೊಂಡರೆ ಒಳ್ಳೆಯದು ಅಲ್ಲವೋ ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಪಾದಗಳಿಗೆ ಕಪ್ಪು ದಾರ ಕಟ್ಟಿಕೊಳ್ಳಬಹುದಾ? ತುಂಬ ಜನರು ತಮ್ಮ ಪಾದಗಳಿಗೆ ಕಪ್ಪು ದಾರವನ್ನು ಕಟ್ಟಿಕೊಂಡು ಕಾಣಿಸಿಕೊಳ್ಳುತ್ತಾರೆ. ತುಂಬ ಜನರು ತಮ್ಮ ಪಾದಗಳಿಗೆ ಕಟ್ಟಿಕೊಳ್ಳುತ್ತಾರೆ, ಆದರೆ ಅದು ಸರಿ ಅಲ್ಲವೆಂದು ಹೇಳುತ್ತಿದ್ದಾರೆ. ಸನಾತನ ಧರ್ಮದ ಪ್ರಕಾರ ಕಪ್ಪು ದಾರವನ್ನು ರಕ್ಷೆಯ ಸೂತ್ರ ಎನ್ನುತ್ತಾರೆ. ಹಾಗಿದ್ದಾಗ ರಕ್ಷಾ ಸೂತ್ರವನ್ನು ಕಾಲಿಗೆ ಕಟ್ಟಿಕೊಳ್ಳುವುದು ಅಶುಭ ಎಂದು ಹೇಳುತ್ತಾರೆ. ಇದರ ಬದಲಾಗಿ ಸಮಸ್ಯೆಗಳು ಕಡಿಮೆಯಾಗುವ ಬದಲಾಗಿ ಪ್ರತಿಕೂಲ ಶಕ್ತಿ ಹೆಚ್ಚಾಗುವುದು ಪ್ರಾರಂಭವಾಗುತ್ತದೆ ಎಂದು ಹೇಳುತ್ತಾರೆ. ಪಾದಗಳಿಗೆ ಕಪ್ಪು ದಾರವನ್ನು ಕಟ್ಟಿಕೊಳ್ಳುವುದರಿಂದ ಶನಿಗ್ರಹ ಪರಿಸ್ಥಿತಿ ಮತ್ತಷ್ಟು ಹದಗೆಡುತ್ತದೆ. ಹಾಗೇನೇ ನಿಮ್ಮ ಕುತ್ತಿಗೆಗೆ ಕಪ್ಪು ದಾರವನ್ನು ಕಟ್ಟಿಕೊಂಡರೆ ಅದಕ್ಕೆ ಖಂಡಿತವಾಗಿ ಏನಾದರೂ ಬೆಳ್ಳಿ ಅಥವಾ ಮಣಿಗಳ ಲಾಕೆಟನ್ನು ಹಾಕಬೇಕು ಎಂದು ಹೇಳುತ್ತಾರೆ. ಶರೀರದಲ್ಲಿನ ಯಾವ ಭಾಗದಲ್ಲಿ ಕಪ್ಪು ದಾರವನ್ನು ಕಟ್ಟಿಕೊಳ್ಳಬೇಕು? ತುಂಬ ಜನರು ಚಿಕ್ಕ ಮಕ್ಕಳ ಮೇಲೆ, ಹೊಸದಾಗಿ ಮದುವೆಯಾಗಿರುವ ನವ ವಧುವರರ ಮೇಲೆ ನರದೃಷ್ಟಿ ಬೀಳಬಾರದು ಎಂದು ರಕ್ಷಿಸುವುದಕ್ಕೆ ಕುತ್ತಿಗೆಗೆ ಕಪ್ಪು ದಾರವನ್ನು ಹಾಕುತ್ತಾರೆ. ಈ ದಾರವನ್ನು ಕುತ್ತಿಗೆಗೆ ಅಲ್ಲದೆ ಸೊಂಟದ ಸುತ್ತ ಕಟ್ಟಿಕೊಳ್ಳುವುದು ಒಳ್ಳೆಯದು ಎಂದು ಹೇಳುತ್ತಾರೆ. ಸೊಂಟದ ಸುತ್ತ ಕಪ್ಪು ದಾರವನ್ನು ಕಟ್ಟಿಕೊಂಡರೆ ಆರೋಗ್ಯವನ್ನು ಕಾಪಾಡುತ್ತದೆ. ಮುಖ್ಯವಾಗಿ ಮೂಳೆಗಳ ಬಲಹೀನತೆ, ರೋಗಗಳ ಒಂದು ಪ್ರಮಾದವನ್ನು ತಪ್ಪಿಸುತ್ತದೆ ಎಂದು ಹೇಳುತ್ತಾರೆ. ತಮ್ಮ ತಮ್ಮ ಜಾತಕದಲ್ಲಿ ಶನಿಗ್ರಹ ಬಲಹೀನವಾಗಿ ಇರುವವರು ಸೊಂಟಕ್ಕೆ ಕಪ್ಪು ದಾರವನ್ನು ಕಟ್ಟಿಕೊಳ್ಳಬೇಕೆಂದು ಹೇಳುತ್ತಾರೆ ಪಂಡಿತರು. ನೀವು ಕುತ್ತಿಗೆಗೆ, ಎಡಗೈಗೆ, ಸೊಂಟದ ಸುತ್ತ ಕಪ್ಪು ದಾರವನ್ನು ಧರಿಸಬೇಕು ಅಂದರೆ ಆ ದಾರವನ್ನು ಶನಿದೇವರ ಆಲಯಕ್ಕೆ ತಂದು ಪೂಜೆ ಮಾಡಿಸಿ ನಂತರ ಧರಿಸಿ, ಇಲ್ಲವೇ ಭೈರವೇಶ್ವರ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಬಹುದು. ಮಂತ್ರಗಳನ್ನು ಹೇಳಿಕೊಳ್ಳುತ್ತಾ ದಾರವನ್ನು ಕಟ್ಟಿಕೊಳ್ಳಬೇಕು ಎಂದು ಹೇಳುತ್ತಾರೆ. ಇದರಿಂದ ಶನಿದೇವರ ಆಶೀರ್ವಾದ ಇರುತ್ತದೆ, ಹಾಗೆಯೇ ಒಳ್ಳೆಯ ಫಲಿತಾಂಶ ಬರುತ್ತದೆ. ಹಾಗೆಯೇ ಕೈಗಳಿಗೆ ಕೆಂಪು ದಾರವನ್ನು ಅಥವಾ ಮೌಳಿಯನ್ನು ಕ ಕಟ್ಟಿಕೊಂಡರೆ ಆಗ ಕೈಗಳಿಗೆ ಕಪ್ಪು ದಾರವನ್ನು ಕಟ್ಟಿಕೊಳ್ಳಬಾರದು. ಇಂತಹ ಕಪ್ಪು ದಾರವನ್ನು ಧರಿಸುವ ಮೊದಲು ಶನಿದೇವರಿಗೆ ನಮಸ್ಕರಿಸಿ ಯಾವುದಾದರೂ ಪ್ರತ್ಯೇಕವಾದ ದಿನ ಅಂದರೆ ಅಮಾವಾಸ್ಯೆ ಪೌರ್ಣಮಿಯ ದಿನ ಕಟ್ಟಿಕೊಳ್ಳುತ್ತಾರೆ. ಈ ರೀತಿ ಅಮಾವಾಸ್ಯೆ ಪೌರ್ಣಮಿಯ ದಿನ ಕಟ್ಟಿಕೊಂಡರೆ ಜನಗಳಿಂದ ಬರುವ ಕೆಟ್ಟ ದೃಷ್ಟಿಯಿಂದ ಈ ದಾರ ನಿಮ್ಮನ್ನು ಕಾಪಾಡುತ್ತದೆ ಎಂದು ಹೇಳಲಾಗುತ್ತದೆ.
ಕೆಲವರು ಕೈ ಮಣಿಕಟ್ಟಿಗೆ ಅರಿಶಿಣ ಮತ್ತು ಕುಂಕುಮ ಬಣ್ಣದಲ್ಲಿರುವಂತಹ ದಾರವನ್ನು ಕಟ್ಟಿಕೊಂಡು ಇರುತ್ತಾರೆ. ಅಂಥವರು ಮಣೆಕಟ್ಟಿಗೆ ಕಪ್ಪು ದಾರವನ್ನು ಧರಿಸಬಾರದು ಎಂದು ಜ್ಯೋತಿಷ್ಯ ನಿಪುಣರು ಹೇಳುತ್ತಾರೆ. ಕಪ್ಪು ದಾರ ಕಟ್ಟಿಕೊಳ್ಳುವುದರಿಂದ ಆಗುವಂತಹ ಪ್ರಯೋಜನಗಳು: ಸ್ತ್ರೀಯರು ತಮ್ಮ ಎಡಗೈಗೆ, ಪುರುಷರು ಬಲಗೈಗೆ ಕಪ್ಪು ದಾರವನ್ನು ಕಟ್ಟಿಕೊಳ್ಳಬೇಕು. ಕಪ್ಪು ದಾರವನ್ನು ಧರಿಸುವುದರಿಂದ ಕೋರಿಕೆಗಳು ನೆರವೇರುತ್ತದೆ, ಕೆಟ್ಟ ಕಣ್ಣುಗಳಿಂದ ರಕ್ಷಿಸುತ್ತದೆ. ಈ ಕಪ್ಪು ದಾರವನ್ನು ಯಾರಿಗೂ ಕಾಣಿಸದ ಹಾಗೆ ಕಟ್ಟಿಕೊಳ್ಳಬೇಕು. ಇದನ್ನು ಕಟ್ಟಿಕೊಂಡ ಮೇಲೆ ಗಾಯತ್ರಿ ಮಂತ್ರವನ್ನು ಜಪಿಸಬೇಕು. ಹಾಗಾಗಿ ಕಪ್ಪು ದಾರವನ್ನು ಕಟ್ಟಿಕೊಳ್ಳುವುದರಿಂದ ಅನೇಕ ಪ್ರಯೋಜನಗಳನ್ನು ನೀವು ಪಡೆದುಕೊಳ್ಳಬಹುದು.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.